ಇನ್ನೊಂದು ಅತ್ಯಂತ ಅದ್ಭುತವಾದ ಒಂದು ವಚನವನ್ನು ಹೇಳ್ತಾರೆ, ಆಲಿಕಲ್ಲ ಹರಳಿನಂತೆ. ಇದು ಮನೆಗೆ ಹೋದ್ಮೇಲೆ ನಿಮ್ಮ ಬುಕ್ಸ್ ಇದ್ದರೆ, ಯಾವುದಾದ್ರೂ ವಚನಗಳಿದ್ದರೆ ಇದನ್ನು ದಯವಿಟ್ಟು ಒಂದು ಓದಬೇಕು. ಎಷ್ಟು ಅರ್ಥ ಮಾಡ್ಕೊಂಡಷ್ಟು ಹುಚ್ಚಿಡಿಯುವಷ್ಟಿದೆ ಅದು. ಆಲಿಕಲ್ಲ ಹರಳಿನಂತೆ ಅರಗಿನ ಪುತ್ಥಳಿಯಂತೆ ತನು ಕರಗಿ ನೆರೆವ ಸುಖ ನಾನೇನೆಂಬೆ. ಮೇಲ್ನೋಟಕ್ಕೆ ತುಂಬ ಸುಲಭ ಅನಿಸುತ್ತೆ ಇದು. ಅಲ್ಲಮ ಪ್ರಭು ಹಾಗೆ Basavanna ಜಾಸ್ತಿ ಈ ಸಂಧ್ಯಾ ಭಾಷೆಯನ್ನು ಬಳಸಲಿಲ್ಲ, ಒಗಟಿನ ಪದ್ಯಗಳನ್ನು ಬರೀಲಿಲ್ಲ ಅಂತ ಹೇಳ್ತಾರೆ. ಸಾಕಷ್ಟು ಬರೆದಿದ್ದಾರೆ, ತುಂಬ ಅವರಷ್ಟು ಬರೆದಿರಲಿಕ್ಕಿಲ್ಲ, ಅದು ಸಾಕಷ್ಟು ಬರೆದಿದ್ದಾರೆ. ಆಲಿಕಲ್ಲ ಹರಳಿನಂತೆ ಅರಗಿನ ಪುತ್ಥಳಿಯಂತೆ ತನು ಕರಗಿ ನೆರೆವ ಸುಖವ ನಾನೇನೆಂಬೆ. ಕಡೆಗೆ ಓಡಿ ಅರಿದವು ಎನಗಯ್ಯ ನಯನದ ಸುಖ ಜಲಂಗಳು, ನಮ್ಮ ಕೂಡಲ ಸಂಗಮ ದೇವರ ಮುಟ್ಟಿ ನೆರೆವ ಸುಖವ ನಾರಿಗೇನೆಂಬೆ ಅಂತ. ಇದ್ರ ಹಿಂದೆ ಒಂದು ಕಲ್ಪನೆ ಮಾಡ್ಕೋಬೇಕಾಗತ್ತೆ. ಕಲ್ಪನೆ ಹೇಗೆ ಅಂತಂದರೆ, ನೋಡಿ, ಇಬ್ಬರು ಮನುಷ್ಯರಿರ್ತಾರೆ, ದೇಹ ಇರುವಂಥದ್ದು, ಪ್ರೀತಿ ಇರುವಂಥ ಎರಡು ದೇಹ ಇದ್ದರೆ ಒಬ್ಬರ ಮೈ ಇನ್ನೊಬ್ಬರು ಮುಟ್ಟಿದಾಗ ಒಂಥರ ಸಂತೋಷ ಆಗುತ್ತೆ, ಸ್ಪರ್ಶ ಆದಾಗ ಸಂತೋಷ ಆಗುತ್ತೆ ಅಲ್ವಾ? ಒಂದು ಸ್ಪರ್ಶ ಸಂತೋಷ ಆಗ್ತದೆ. ಈ ಇಂದ್ರಿಯ ಪ್ರವೃತ್ತಿಯಿಂದ ಆಗುವಂಥ ಸಂತೋಷವೇ ಇಷ್ಟು ದೊಡ್ಡದಾಗಿರಬೇಕಾದ್ರೆ, ಇಂದ್ರಿಯಗಳಿಂದ ನಿವೃತ್ತಿ ಹೊಂದಿ ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳೋಣ, ನನಗೆ ಭಗವಂತನನ್ನು ಮುಟ್ಟುವಂಥ ಅವಕಾಶ ಸಿಕ್ಕರೆ, ನನಗೆ ಬೇಕಾದವ್ರನ್ನ ಮುಟ್ಟಿದಾಗಲೇ ಒಂದು ರೋಮಾಂಚನ ಆಗುವಂಥ ಮನಸ್ಸು ಆನಂದ ಆಗೋದಾದರೆ, ನಾನು ಭಗವಂತನನ್ನು ಮುಟ್ಟಿದ್ದೇನೆ, ಭಗವಂತನನ್ನು ಅಪ್ಪಿಕೊಂಡು ಬಂದಿದ್ದೇನೆ ಅನ್ನುವಂಥದ್ದಾಗಬೇಕಾದ್ರೆ ಅದು ಯಾವ ಭಾಷೆಯಿಂದ ವರ್ಣನೆ ಮಾಡಬೇಕು? ಅದನ್ನು ವರ್ಣನೆ ಮಾಡ್ತಾ ಇದ್ದಾರೆ ಬಸವಣ್ಣವರು. ಎಂಥ ಅದ್ಭುತವಾದ ಕಲ್ಪನೆ ಇದು. ಅವ್ರು ಹೇಳ್ತಾರೆ, ಈ ಭಾಗ ಹೇಗಿದೆ ಅಂದರೆ, ಜೀವ ಮತ್ತು ಶಿವನಿಗೆ ಆಗುವಂಥ ಅನನ್ಯ ಸಂಘದಲ್ಲಿ ಅತೀಂದ್ರಿಯ ಅನುಭೂತಿ ಆಗಿಬಿಡುತ್ತೆ ಅವನ ಜೀವನಿಗೆ. ಅದು ವರ್ಣನೆ ಮಾಡೋಕ್ಕೆ ಬಾಯಿ ಬರಲ್ಲ. ಅದನ್ನು ಹೇಳ್ತಾರೆ. ಈ ಮಾತು ಹೆಂಗಿದೆ ನೋಡಿ, ಆಲಿಕಲ್ಲ ಹರಳಿನಂತೆ ಅರಗಿನ ಪುತ್ಥಳಿಯಂತೆ ತನುಕರಿಗೆ ನೆರೆವ ಸುಖವ ನಾನೇನೆಂಬೆ. ಇದು ಎರಡು ಘಟನೆ ಹೇಳ್ತಾರೆ. ವಿಶ್ವತೋಬಾಹು, ಇನ್ನೊಂದು ಪದ್ಯ ಬಸವಣ್ಣವರದೇ ಇದೆ, ಭಗವಂತ ವಿಶ್ವತೋಬಾಹು, ಇಡೀ ಜಗತ್ತೇ ಕೈಯಾಗಿದ್ದವನು. ವಿಶ್ವತೋಬಾಹುವನಾಗಿದ್ದಂಥ ಶಿವ ಮುಂದೆ ನಿಂತಿದ್ದಾನೆ, ಬಸವಣ್ಣವ್ರಿಗೆ ಅವಕಾಶ ಸಿಕ್ಕಿದೆ ಹೋಗಿ ಅವನು ಅಪ್ಕೊಳ್ಳುವಂಥದ್ದು, ಅಥವಾ ಅವನು ಇವ್ರನ್ನ ಅಪ್ಕೋತಾನೆ. ಹ್ಯಾಗೆ ಕಲ್ಪನೆ ಮಾಡ್ಕೋಬೇಕು. ಅತ್ಯಂತ ದೊಡ್ಡವನು, ನಮಗೆ ತುಂಬ ದೊಡ್ಡವರು, ಅವರು ಮುಟ್ಟಿದ್ರೆ ಸಾಕು ಸಂತೋಷ ಆಗುವಂಥದ್ದಿರ್ತದೆ. ಅಂಥದ್ದು ಭಗವಂತನೇ ಬಂದು ಈ ಶಿವ ಬಸವೇಶ್ವರನವ್ರು ಅಪ್ಕೊಂಡಾಗ ಹೇಗೆ ಆಗಿರ್ಬೇಕು ಅವರಿಗೆ ಅಂತ ಅದು ವರ್ಣನೆ ಮಾಡಬೇಕು. ಅಪ್ಕೊಂಡಾಗ ಬಸವಣ್ಣವರಿಗೆ ಮೊದಮೊದಲು ಭಯ, ಭಯದಿಂದ ರಕ್ತ ಹೆಪ್ಪುಗಟ್ಟಿದಂಗೆ ಆಯ್ತಂತೆ, ಆಲಿಕಲ್ಲ ಹರಳಿನಂತೆ ರಕ್ತ ಹೆಪ್ಪುಗಟ್ಟಿದಂಗೆ ಆಯ್ತು. ಆನಂತರ ಶಿವ ಅಪ್ಕೊಂಡಿದ್ದಾನಲ್ಲ, ಸ್ವಲ್ಪ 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 ಮನಸ್ಸು ಹೊಂದಿಕೊಂಡು ಅವನ ಎದೆ ಮೇಲೆ ತಲೆ ಇಟ್ಟಾಗ ಅವನ ದೇಹದ ಬಿಸಿಯಿಂದ ನಾನು ಕರಗಿ ಹೋದೆ, ಆಲಿಕಲ್ಲ ಹರಳಿನಂತೆ ಕರಗಿ ಹೋದೆ.
ಆ ನಂತರ ಹನಿ ಹನಿಯ ಕರೆಗೆ ಹೋದೆ. ಮರಗಳಿಗೆ ಒಂದು ಹೆದರಿಕೆ ಬಂತು, ಭಗವಂತ ಅಪ್ಕೊಂಡ್ಬಿಟ್ಟಿದ್ದಾನೆ, ಇಂತಹ ಅಸಾಧ್ಯ ಸುಖ ನನಗೆ ಇನ್ಯಾವುದಾದ್ರು ಸಿಕ್ಕಿತೆ, ಮತ್ತೆ ಎಲ್ಲಿ ಕೈ ಬಿಟ್ಬಿಡ್ತಾನೋ, ಕೈ ಬಿಟ್ಟಾಗ ಮತ್ತೆ ಯಾವಾಗ ಸಿಗೋ ಶಿವ ನನಗೆ ಅಂತ ವಿರಹದ ಬೆಂಕಿಯಿಂದ, ಅದು ಮಾತು ಹೆಂಗೆ ಬರುತ್ತೆ ನೋಡಿ, ಬೆಂಕಿಯಿಂದ ಅರಗಿನ ಪುತ್ಥಳಿಯಂತೆ ಕರಗಿ ಹೋದೆ. ಮೊದಲು ಆಲಿಕಲ್ಲ ಕಲ್ಲಿನಂತೆ ಕರಗಿದೆ, ಯಾವಾಗ ಶಿವನ ಎದೆಯಲ್ಲಿ ತಲೆಯನ್ನಿಟ್ಟಾಗ ಆ ಸಂತೋಷದಲ್ಲಿ ನಾನು ಕರಗಿ ಹೋದೆ. ಮುಂದೆ ಎಲ್ಲಿ ವಿರಹ ಬಂದೀತು ಅಂತ ಹೆದರಿಕೆಯಿಂದ ಆ ಅರಗಿನ ಗೊತ್ತುಳೆಯಂತೆ ಬೆಂಕಿಯಲ್ಲಿ ಬೆಂದು ಹೋದೆ, ಕರಗಿ ಹೋದೆ. ಮರುಗಳಿಗೆಯೇ ಈ ಸುಖ ಎಲ್ಲಿ ಹೋಗ್ಬಿಡ್ತದೋ ಅಂತ ಹೆದರಿಕೆ ಆಯಿತು. ಪೆಚ್ಚಿ ಎಚ್ಚರವಾದಾಗ ನೋಡ್ತೇನೆ ಕೈಯಲ್ಲಿ ಇಷ್ಟಲಿಂಗ ಇದೆ. ಎಚ್ಚರ ನೋಡಿದಾಗ ಕೈಯಲ್ಲಿ ಇಷ್ಟಲಿಂಗ ಇದೆ. ಅದಕ್ಕೆ ಹೇಳ್ತಾರೆ, ಆ ಕಣ್ಣಿಂದ ನನ್ನ ಕಣ್ಣೀರು ಹೇಗೆ ಬಂತು ಅಂತ. ಕಡೆದೋಡಿ ಹರಿದವು ಎನಗಯ್ಯ ನಯನದ ಸುಖ ಜಲಂಗಳು. ಆ ಈಶ್ವರನ ಅಪ್ಕೊಂಡಿದ್ದೆ ಅನ್ನುವಂಥ ನಂಬಿಕೆ ಇದೆಯಲ್ಲ, ಆಲಿಕಲ್ಲ ಕಲ್ಲಿನ ಹಾಗೆ ಕರಗಿದೆ. ಎಲ್ಲಿ ವಿರಹ ಬರ್ತದೋ ಅಂತ ಹೆದರಿಕೆಯಿಂದ ಅರಗಿನ ಪುತ್ತಳೆಯ ಕರಗಿ ಹೋದೆ. ಕೈಯಲ್ಲಿ ಇಷ್ಟಲಿಂಗ ನೋಡಿದಾಗ, ಅಯ್ಯ ಎಂಥ ಅನುಭವ ಕೊಟ್ಟೆಯಲ್ಲಪ್ಪ ನನಗೆ ಅಂತ ಹೇಳಿ ಕಡೆಗೋಡಿ ಹರಿದವು ಎನಗಯ್ಯ ನಯನದ ಸುಖ ಜಲಂಗಳು. ಸಂತೋಷದಿಂದ ಕಣ್ಣೀರು ಹರಿದು ಹೋಯಿತು. ನಮ್ಮ ಕೂಡಲ ಸಂಗಮ ದೇವರ ಮುಟ್ಟಿ ನೆರೆವ ಸುಖವನ್ನು ಆರಿಗೇನೆಂಬೆ. ಬಾಯಿಂದ ಹೇಳಲಿಕ್ಕೆ ಆಗೋದಿಲ್ಲ ಇದು. ಆದ್ದರಿಂದ ಕೂಡಲ ಸಂಗಮ ದೇವ ನಿನ್ನ ಸುಖ ನನಗೆ ದಕ್ಕಿತು ಅಂತ ಹೇಳುವಾಗ ಇಂಥ ಅನುಭವದ ವಚನ ಉಕ್ಕಿ ಬರ್ತದೆ ಅಂತ ಉಕ್ಕಿ ಬರುವಂಥದ್ದು ಭಗವಂತನನ್ನು ಅಪ್ಕೊಳ್ಳುವಂಥ ಅವಕಾಶ ಇವರಿಗಾಯಿತು ಅಂತ. ಇನ್ನೊಂದು ಭಾಳ ಸುಂದರವಾಗಿ ಹೇಳಬೇಕಾದದ್ದು, ಒಂದು ಸಾರ್ಥಕವಾದಂಥ ಗುರು ಶಿಷ್ಯ ಸಂಬಂಧ ಹೇಗಿರ್ತದೆ ಅಂತ. ಇಷ್ಟು ಸುಲಭದ ವಚನಗಳು, ಅದಕ್ಕೆ Basavanna ಅತ್ಯಂತ ಪ್ರಿಯವಾಗಿರುವಂಥವ್ರು, ಯಾರಿಗಾದ್ರೂ ಸುಲಭವಾಗಿ ಅರ್ಥ ಆಗುವಂಥದ್ದು ಹೇಳ್ತಾರೆ. ಗುರು ಶಿಷ್ಯ ಸಂಬಂಧವಾದುದಕ್ಕೆ ಇದು ಒಂದು ಚಿಹ್ನೆ. ಗುರು ಶಿಷ್ಯ ಸಂಬಂಧವಾದುದಕ್ಕೆ ಇದು ಒಂದು ಚಿಹ್ನೆ. ಹಿಂದ ಬಿಟ್ಟು ಮುಂದೆ ಹಿಡಿಯಲೇಬೇಕು, ಹಿಂದ ಬಿಟ್ಟು ಮುಂದೆ ಹಿಡಿಯಲೇಬೇಕು. ಕೂಡಲ ಸಂಗಮ ದೇವ ಕೇಳಯ್ಯ, ಕಿಚ್ಚಿನೊಳಗೆ ಕೋಲ ಬೈಚಿಟ್ಟಂತಿರಬೇಕು. ಇಷ್ಟೇ ವಚನ ಇದು. ಎಷ್ಟು ಅರ್ಥಗರ್ಭಿತವಾದದ್ದು ಅಂದರೆ, ಗುರು ಶಿಷ್ಯ ಸಂಬಂಧ ಹೇಗಿರಬೇಕು ಅಂದರೆ, ಗುರುವಿನ ಅನುಗ್ರಹ ಆಗಿದೆ ಅಂದರೆ ಸಾಕ್ಷಿ ಏನು ಗೊತ್ತಾ? ಗುರು ಶಿಷ್ಯ ಸಂಬಂಧವಾದುದಕ್ಕೆ ಚಿಹ್ನೆ ಹಿಂದ ಬಿಟ್ಟು ಮುಂದೆ ಹಿಡಿಯಲೇಬೇಕು. ಆತ ತನ್ನ ಹಿಂದಿತ್ತಲ್ಲ ಹೀನತೆಯನ್ನು ಕಳ್ಕೊಂಡು ಮುಂದೆ ಪರಿಪೂರ್ಣತೆಯತ್ತ ಮುಂದೆ ಹೋಗಬೇಕು. ಅವನು ಬರೀ ಹಿಂದೆ ಹಿಂದೆ ಹೀನತೆಯಿಂದ ಉಳಿದ್ರೆ ಗುರುವಿನ ಕೃಪೆ ಆಗಲಿಲ್ಲ ಅಂತ. ಅದಕ್ಕೆ ನಾನು ಮೇಷ್ಟ್ರಾದ್ರಿಂದ ತಮಾಷೆ ಮಾಡ್ತಿರ್ತೀನಿ ಎಲ್ಲ ಮೇಷ್ಟ್ರಿಗೆ, if the students fail, I have failed. ನಾನು ನಿಜವಾಗ್ಲೂ ಚೆನ್ನಾಗಿ ಕಲಿಸದೆ ಹೋದರೆ ಹುಡುಗರು ಮುಂದೆ ಹೋಗಲ್ಲ, ಹುಡುಗರು ಮುಂದೆ ಹೋಗಲಿಲ್ಲ ಅಂದರೆ ಗುರುವಿನ ಅನುಗ್ರಹ ಆಗಿಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಗುರುವಿನ ಅನುಗ್ರಹ ಆದರೆ ಹಿಂದೆ ಬಿಟ್ಟು ಮುಂದೆ ಹಿಡಿಯಲೇಬೇಕು, ಹಿಂದಿನ ಹೀನತೆಯನ್ನು ಬಿಡಬೇಕು, ಮುಂದೆ ಮುನ್ನಡೆ ಹೋಗಬೇಕು, ಸಾರ್ಥಕನ ಹೊಡಬೇಕು. ಕೂಡಲ ಸಂಗಮ ದೇವ ಕೇಳಯ್ಯ, ಕಿಚ್ಚಿನೊಳಗೆ ಕೋಲ ಬೈಚಿಟ್ಟಂತಿರಬೇಕು. ಹೇಗಿರಬೇಕು ಸಂಬಂಧ ಅಂದರೆ, ಬೆಂಕಿ ಒಳಗೆ ಒಂದು ಕೋಲು ಮುಚ್ಚಿಟ್ಟಂಗಿರ್ಬೇಕಂತ.
ಮುಚ್ಚಿಡೋಕ್ಕಾಗತ್ತಾ ಬೆಂಕಿಯಲ್ಲಿ ಕೋಲನ್ನು? ಮರದ ಕೋಲನ್ನು ಬೆಂಕಿಯೊಳಗೆ ಬಚ್ಚಿಟ್ರೆ ಏನಾಗುತ್ತೆ ಹೇಳಿ ಸರ್? ಒಂದು ಕ್ಷಣದಲ್ಲಿ ಅದು ಬೆಂಕಿನೇ ಆಗಿ ಹೋಗುತ್ತಲ್ಲ. ಅದು ಕೋಲಿನ ಥರ ಕಾಣಿಸ್ಬೋದು, ಸುಟ್ಟು ಹೋಗಿದೆ ಪೂರ್ತಿ, ಅದು ಏನಿಲ್ಲ, ಬೆಂಕಿನೇ ಅದು. ಇದು ಎಷ್ಟು ಅದ್ಭುತವಾದ ಮಾತು ಗೊತ್ತಾ? ನಿಜವಾಗ್ಲೂ ಗುರು ಶಿಷ್ಯ ಸಂಬಂಧ ಚೆನ್ನಾಗಿದ್ದರೆ ಶಿಷ್ಯ ಆ ಬೆಂಕಿಯೊಳಗೆ ಮುಚ್ಚಿಟ್ಟಂಥ ಕೋಲಿನ ಹಾಗೆ ಇರಬೇಕು ಅಂದರೆ ಅವನು ಬೆಂಕಿನೇ ಆಗಿ ಹೋಗಬೇಕು. ಆ ಗುರುವಿನ ಪ್ರಜ್ವಲತೆ ಶಿಷ್ಯನಿಗೂ ಬಂದುಬಿಡಬೇಕು. ಆ ಗುರುವಿನ ಹಾಗೆ ಆಗಬೇಕು ಶಿಷ್ಯ ಅಂದಾಗ ಮಾತ್ರ ಗುರು ಶಿಷ್ಯ ಸಂಬಂಧ ಆದ ಹಾಗೆ. ಅಲ್ಲಮ ಪ್ರಭು ಇದನ್ನೇ ಹೇಳ್ತಾನೆ, ಬೆಂಕಿಯೊಳಗಿಪ್ಪ ಕರ್ಪೂರಕ್ಕೆ, ಬೆಂಕಿಯೊಳಗಿಪ್ಪ ಕರ್ಪೂರಕ್ಕೆ, ಅಪ್ಪುವಿನೊಳಗಿಪ್ಪ ಉಪ್ಪಿಂಗೆ, ಸಮರ್ಥ ಗುರುವಿನ ಕೈಯೊಳಗಿಪ್ಪ ಶಿಷ್ಯಂಗೆ ಬೇರೆ ಬೇರೆ ಕ್ರಿಯಾವರ್ತನೆಗಳು ಉಂಟೆ ಗುಹೇಶ್ವರ. ಎಂಥ ಅದ್ಭುತ ಮಾತದು. ಬೆಂಕಿಯೊಳಗಿಪ್ಪ ಕರ್ಪೂರಕ್ಕೆ, ಒಂದು ಕರ್ಪೂರ ತೊಗೊಂಡು ಬೆಂಕಿಯೊಳಗೆ ಎಸೆದ್ಬಿಟ್ರೆ ಏನಾಗುತ್ತೆ? ಒಂದು ಕ್ಷಣದಲ್ಲಿ ಅದು ಬೆಂಕಿಯಾಗಿ ಹೋಗ್ತದೆ. ಅಪ್ಪುವಿನೊಳಗಿಪ್ಪ ಉಪ್ಪಂಗೆ, ಅಪ್ಪು ಒಂದು ಸಮುದ್ರ, ಸಮುದ್ರದ ಉಪ್ಪಿದೆ, ಒಂಚೂರು ಉಪ್ಪು ಹಾಕಿದರೆ ಏನಾಗುತ್ತೆ ಸಮುದ್ರಕ್ಕೆ? ಅದು ಸಮುದ್ರವೇ ಆಗಿ ಹೋಗ್ಬಿಡ್ತದೆ. ಹೇಗೆ ಬೆಂಕಿಯೊಳಗೆ ಹಾಕಿದಂಥ ಕರ್ಪೂರ ಬೆಂಕಿನೇ ಆಗಿ ಹೋಗ್ತದೋ, ಸಮುದ್ರದಲ್ಲಿ ಹಾಕಿದಂಥ ಉಪ್ಪು ಸಮುದ್ರವೇ ಆಗಿ ಹೋಗ್ತದೋ, ಹಾಗೆಯೇ ಸಮರ್ಥ ಗುರುವಿನ ಕೈಯಲ್ಲಿಪ್ಪ ಶಿಷ್ಯಂಗೆ ಬೇರೆ ಬೇರೆ ಕ್ರಿಯಾವರ್ತನೆಗಳು ಉಂಟೆ ಗುಹೇಶ್ವರ. ಬೇರೆ ಆಗೋಕ್ಕೆ ಸಾಧ್ಯ ಇದೆಯಾ? ಸಮರ್ಥ ಗುರುವಿನ ಕೈಯಲ್ಲಿ ಶಿಷ್ಯ ಇದ್ದರೆ ಅವನು ಸಮರ್ಥ ಗುರುವಿನ ಹಾಗೆ ಆಗಿ ಹೋಗ್ತಾನೆ. ಅದು ಆದದ್ದು ಸಂಬಂಧ, ಹಾಗಿರಬೇಕಾದದ್ದು ಅಂತ ಹೇಳಿ ಅಲ್ಲಮ ಪ್ರಭು ಹೇಳುತ್ತೇನೆ ಹೇಳ್ತಾರೆ.